ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಂಘಟನಾಮಕ್ಕ ದಿಂದ ಹೋರಾಟ ನಡೆದರೆ ಮಾತ್ರ ಲೋಕಾಪುರ ಧಾರವಾಡ ರೈಲ್ವೆ ಮಾರ್ಗ ಸಾಧ್ಯ ಕುತುಬುದ್ದಿನ್ ಖಾಜಿ ಅಭಿಪ್ರಾಯ. ಪಕ್ಷಾತೀತ ಜಾತ್ಯತೀತ ಶ್ರೀ ಜಗದೀಶ್ ಶೆಟ್ಟರ್, ಶ್ರೀ ಪ್ರಹ್ಲಾದ್ ಜೋಶಿ ಅವರೊಂದಿಗೆ ಕೈ ಜೋಡಿಸಲು ಸಚಿವರು ಶಾಸಕರಿಗೆ ಕುತುಬುದ್ದಿನ್ ಖಾಜಿ ಮನವಿ ಮಾಡಿಕೊಂಡಿದ್ದಾರೆ. ಅಂದಾಗ ಮಾತ್ರ ಲೋಕಾಪುರ್ ರಾಮದುರ್ಗ ಸವದತ್ತಿ ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನ ಬರುವುದು ನಿಶ್ಚಿತ ಅಂತ ಬೆಳಗಾವಿ, ಧಾರವಾಡ, ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ಪ್ರಗತಿಪರ ಸಂಘಟನೆಗಳಿಗೆ ಕರೆ ಕೊಟ್ಟಿದ್ದಾರೆ. ವರದಿ ಬಂದನವಾಜ್ ಮೋದಿನವರ್.
ನಮಸ್ಕಾರ. ಕುತುಬುದ್ದಿನ್ ಖಾಜಿ. ನಿನ್ನೆ ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರನ್ನು ಭೇಟಿಯಾಗಿ ಯಲ್ಲಮ್ಮನ ರೈಲು ಮಾರ್ಗದ ಪ್ರಯುಕ್ತ ವಿಚಾರ ವಿಮರ್ಶೆಯನ್ನು ಮಾಡಿದಾಗ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಒಂದು ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಕ್ಕೆ ನಾನು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಅದರಂತೆ ನಾನು ಬರೀ ರೈಲ್ವೆ ಹೋರಾಟ ಸಮಿತಿಯವರಿಗೆ ಅಷ್ಟೇ ಈ ಮಾರ್ಗ ಅನುಷ್ಠಾನಕ್ಕೆ ಬರಬೇಕಂತೇಳಿ ಗುತ್ತಿಗೆ ಕೊಟ್ಟಿಲ್ಲ. ರಾಮದುರ್ಗ ನಗರದ ಇವತ್ತು ಕರ್ನಾಟಕದ ರಕ್ಷಣಾ ವೇದಿಕೆಯ ಸಂಘಟನೆ ಇರ್ಬೋದು, ದಲಿತ ಸಂಘ ಸಮಿತಿಗಳ ಇರಬಹುದು, ವಕೀಲರ ಸಂಘ ಸಂಸ್ಥೆ ಇರಬಹುದು ಮತ್ತು ಇತ್ಯಾದಿ ಇತ್ಯಾದಿ ವಿವಿಧ ಸಂಘಟನೆಗಳ ಜವಾಬ್ದಾರಿ ಇದು. ಅವರೆಲ್ಲರೂ ತಮ್ಮ ತಮ್ಮ ಮಟ್ಟದೊಳಗೆ ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರಿಗೆ, ಮಾನ್ಯ ಸ್ಥಳೀಯ ಶಾಸಕರಾದ ಅಶೋಕ್ ಪಟ್ಟಣ ಅವ್ರಿಗೆ, ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವ್ರಿಗೆ ತಾವು ತಮ್ಮ ಮಟ್ಟದೊಳಗೆ ಪ್ರಯತ್ನ ಮಾಡಬೇಕು. ಎಲ್ಲರೂ ಸೇರಿ ಪ್ರಯತ್ನ ಮಾಡಿದಾಗ ಸರ್ಕಾರಗಳ ಮೇಲೆ, ಸರ್ಕಾರದ ಮಂತ್ರಿಗಳ ಮೇಲೆ ಒಂದು ಒತ್ತಡ ಬಂದು ಈ ಯೋಜನೆ ಕಾರ್ಯರೂಪಕ್ಕೆ ಬರುವುದರಲ್ಲಿ ಎರಡು ಮಾತು ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದರಂತೆ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮತ್ತು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಯಲ್ಲಮ್ಮನ ದೇವಸ್ಥಾನದ ಭಕ್ತರಿಗೆ, ಶಬರಿಕೊಳ್ಳದ ಭಕ್ತರಿಗೆ, ಗೊಡಚಿ ಈರಣ್ಣನ ಭಕ್ತರಿಗೆ, ಸಿರಸಂಗಿ ಕಾಳಮ್ಮನ ಭಕ್ತರಿಗೆ ಒಂದು ರೈಲ್ವೆ ಸೌಲಭ್ಯ ದೊರಕಿಸಿಕೊಡಬೇಕಂತೇಳಿ ಒಂದು ಏನು ಪ್ರಾಮಾಣಿಕ ಪ್ರಯತ್ನ ನಡೆಸ್ಯಾರ, ಆ ಒಂದು ಪ್ರಯತ್ನಕ್ಕೆ ಪಕ್ಷ ಭೇದ ಮರೆತು ಇವತ್ತ ರಾಮದುರ್ಗ ಶಾಸಕರೇ ಇರ್ಬೋದು, ಸವದತ್ತಿ ಶಾಸಕರೇ ಇರಬಹುದು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ಎಲ್ಲರೂ ಅವ್ರಿಗೆ ಸಾಥ್ ಕೊಡಬೇಕು. ಮುಂಬರ ಬಜೆಟ್ ಒಳಗೆ ಲೋಕಾಪುರದಿಂದ ಧಾರವಾಡಕ್ಕೆ ಏನು ರೈಲ್ವೆ ಮಾರ್ಗ ಐತಿ, ಆ ರೈಲ್ವೆ ಮಾರ್ಗ ಆಗುವುದರಿಂದ ಧಾರ್ಮಿಕ ಭಕ್ತರಿಗೆ ಬಹಳಷ್ಟು ಅನುಕೂಲ ಆಗುವಂಥ ಒಂದು ಯೋಜನೆ ಅದ. ಮತ್ತು ರೈಲ್ವೆ ಇಲಾಖೆಗೆ ಇದರಿಂದ ಲುಕ್ಸಾನ್ ಇಲ್ಲ, ಬಹಳಷ್ಟು ಲಾಭ ಕೂಡ ಐತಿ. ಮತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಾಂದಿ ಆಗಲಿರುವ ಒಂದು ಸ್ವರ್ಣ ಯುಗ ಪ್ರಾರಂಭ ಆಗುವ ಈ ಯೋಜನೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಸಂಘಟನಾತ್ಮಕವಾಗಿ ನಾವೆಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡಿದರೆ, ಎಲ್ಲರೂ ಒಗ್ಗಟ್ಟಾಗಿ ಒಂದು ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಿದರೆ ಮಾತ್ರ ಅದು ಸಾಧ್ಯ. ಮಾನ್ಯ ಕೇಂದ್ರ ಸರ್ಕಾರಕ್ಕೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಮಾನ್ಯರೇ, ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಅನುಕೂಲ ಆಗುವ ಇದ್ದರೆ ಅಲ್ಲೇ ರಿಟರ್ನ್ಸ್ ಯೋಜನೆ ಪರವಾದಂಥ ಸಮೀಕ್ಷೆ ನೋಡಕ್ಕೆ ಹೋಗಂಗಿಲ್ಲ. ಅಲ್ಲೇನದ, ಜನರ ಒಂದು ಬೇಡಿಕೆಗೆ ತಕ್ಕಂತೆ ಯೋಜನೆ ಅನುಷ್ಠಾನಗೊಳಿಸುವ ನಿಯಮ ಕೇಂದ್ರ ಸರ್ಕಾರ ಮಾಡಬೇಕು. ಇದು ಜನರ ಒಂದು ಒತ್ತಾಯ ಐತಿ. ಜನರಿಗೆ ಅನುಕೂಲ ಆಗತ್ತೆ, ಕ್ಷೇತ್ರದ ಒಂದು ಅಭಿವೃದ್ಧಿ ಆಗತ್ತೆ, ಉತ್ತರ ಕರ್ನಾಟಕದ ಒಂದು ಸ್ವರ್ಣ ಯುಗ ಪ್ರಾರಂಭ ಆಗತ್ತೆ ಅನ್ನುವಂಥ ಮಾತನ್ನ ಕೇಂದ್ರ ಸರ್ಕಾರಕ್ಕೆ ನಾ ಹೇಳ್ತೀನಿ. ಈಗ ಮುಂಬರುವ ಡಿಸೆಂಬರ್ದೊಳಗೆ ಚಳಿಗಾಲ ಅಧಿವೇಶನ ಏನು ಬೆಳಗಾವದಾಗ ಪ್ರಾರಂಭ ಆಗತ್ತೆ, ಅದಕ್ಕಿಂತ ಮುಂಚಿತವಾಗಿ ನಾವು ಅಖಂಡ ಉತ್ತರ ಕರ್ನಾಟಕದ ಒಳಗ ಸರ್ಕಾರಗಳಿಗೆ ಎಚ್ಚರಗೊಳಿಸುವ ಒಂದು ಹೋರಾಟವನ್ನು ಹಾಕ್ಕೊಂಡು ಮುಧೋಳದಿಂದ ಯಲ್ಲಮ್ಮನ ದೇವಸ್ಥಾನವರೆಗೆ ಒಂದು ಜನಾಂದೋಲನ ಮಾಡಿ ಸರ್ಕಾರವನ್ನು ಎಚ್ಚರಗೊಳಿಸಬೇಕಾಗತ್ತೆ. ಅದರ ಮುಂಚಿತವಾಗಿ ಸರ್ಕಾರಗಳು ಎಚ್ಚೆತ್ತುಕೊಂಡು ಈ ಯೋಜನೆ ಕಾರ್ಯರೂಪಕ್ಕೆ ತರುವ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಂತೇಳಿ ನಾನು ಇನ್ನೊಮ್ಮೆ ಎಚ್ಚರಿಸ್ತೇನೆ. ನಾನು ಕುತುಬುದ್ದೀನ್ ಖಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ನಮಸ್ಕಾರ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜ್ಜಿ. ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, TVS, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.